ಅಪ್ಪ ಎಲ್ಲದಾನ? ಅಪ್ಪ ಅಪ್ಪ
ಇದು ತುವಾ ಕುಡಿ ನೀ ಸಾಕು. ಮತ್ ನಿಶೆ ಆಯ್ತಂದ್ರ ಬಿಟ್ಟು ಹೋಗಲ್ಲ.
ಏ ಏ ನಾ ನಾ ದಾರು ಕುಡಿಯಲ್ಪ, ನಿನಗ ಬೇಕಾಗಿತ್ ನೀ ಕುಡಿ.
ಒಂದ್ ಕುಡ್ದು ನೋಡಿ ನೋಡಿ ಹೆಂಗ ಬಿಟ್ಟು ನೋಡ್ ಅಂತ ಹೋಗ್ತಾವ. ಹಿಡಿ ಹಿಡಿ ನೀ ಹಿಡಿ ಹಿಡಿ ನೀ ನೀ ಹಿಡಿ ನೋಡ್.
ಏ ಏ ನಾ ಎಂದೂ ಕುಡ್ದಿಲ್ಲ ಓ ಮರ.
ನಾವ್ ದಿನ ಕುಡಿತೇವ, ನಾವು ಎಂದಿಲ್ದೊಮ್ಮೆ ಕುಡಿತೇವಳ. ಕುಡಿಯೋಣ ಎಲ್ಲ ತಾನೇ ಮಾತ್.
ಇಲ್ವೋ ನಾ ಅಪ್ಪ ಬಡಿತಾನು.
ನಿಮ್ಮ ಅಪ್ಪ ಯಾರು? ನಮ್ಮ ಅಪ್ಪ ಬಡಿಯಲ್ಲ, ನಮ್ಮ ಅಪ್ಪ ನಾವು ಅದೇ ತಾನು ಹಿಡಿದ್ ಕರೆ. ಸುಮ್ ತುವಾ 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 ತುವಾ.
ಅಪ್ಪ ಅಪ್ಪ, ಒಳಗೆ ಏನ್ ಮಾಡ್ತಿ? ಹೊರಗ್ ಬಾ ಇಲ್ಲಿ, ನೋಡ್ ಬಾ ಇಲ್ಲಿ ಏನ್ ಮಾಡತ್ತಾರ.
ಈಗ ಬಂದೆ ಅಂತಂಗೇನೆ.
ಅಪ್ಪ ಒಳಗೆ ಏನ್ ಮಾಡತ್ತಿದ್ದಿ ನೋಡಲ್ಲಿ, ಎಂತೆಂತ ಆಳ್ ಹುಡ್ಕೊಂಡ್ ಬಂದಿಯಲ್ಲ.
ಏ ಮತ್ತೆ ಕ್ಯಾ ಬೇ ತುಜೆ ಕ್ಯಾ ಬೋಲತೆ ಉಸಕ್ ಚಾನ್ಸ್ ಬೋಲೆ ನೀ
ಏ ಮತ್ತೆ
ಹ್ಮ್
ಏನಲ್ಲತನವ
ಒಂದು ಹಾಕಲ್ಲ
ಹಾಗತ್ತ?
ಹಾಕ
ಕುಡಿ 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 ಕುಡಿ, ನೀ ನಿನ್ನೆ ಕುಡಿದ್ ಮಾಡು, ನಾ ಹಾಕೋದ್ ಮಾಡ್ತೀನಿ.
ಎಲ್ಲಿಂದ ಹುಡ್ಕೊಂಡ್ ಬಂದಿಪ್ಪ ಇವ್ರ ನೋಡಲ್ಲಿ.
ದಿನ ಮಾಡಲ್ಲ ಅವ ಮಾಂತ್ಯಾನು ಕೂಲಿ ಹತ್ತಾನ ಎಡ್ಸಿಗಂಡು ಜೋಡಿ ಕೂಡಿ. ಏ ಬಿಡ ಮತ್ತೆ ನೀ ಏನೋ ಮತ್ತ ಅವನಿಗೆ ಕುಡ್ಸ್ಬರ್ತಿದ್ದಿ, ನೀನೇ ಕೂಡ್ಲಾತಿಲ್ಲ.
ನಾ ಕುಡಿಯಲ್ಲ.
ಏ ಬಿಡು ಸಾಕು ಬಿಡು. ಏ ಹೇಳು ಸಂಧ್ಯಾ, ಹೇಳ ಹೇಳ್ರಿ ಹೇಳು ದಗದ ಮಾಡ್ಯಾಡ್ರಿ.
ಹೇಳಿ ನಾವು ನಾಲ್ಕು
ನಾವು ನಿಮ್ಮನ್ನ ಹಚ್ಚಿ ನನ್ನ ಕಾಲ್ ತಗೊಂಡು ನಾನು ನಾನು ಚಪ್ಪಲ್ ಹೊಡ್ಕೊಳಗಲ್ಲ ನೋಡು.
ಅವೆಲ್ಲ ಹಳಿ ಅದಾವ ಇವು ಇವು.
ತಾಯಪ್ಪ ತಾ ಸುಮ್ಮನೆ ಮತ್ತೆ ಏನು ಒಬ್ರು ನಾಚಿಕೆ ಐತಾನ ಕ್ಯಾಬೆ ಕೆತ್ತ ಬೋಲಕತ್ತದೆ.
ಎಲ್ಲೈತದು ಹಂಗಂದ್ರೆ?
ಪಟ್ನೆ ದಗದ ಮಾಡ್ರಿ ನೀವು ಬಾ, ಪಟ್ನೆ ಬಾ. ಹೇಳ ಏ ಮಂತ್ಯ
ಯಾರ ನೀ?
ಬಿಡು ಹೇಳು
ಏ ಹಾಕ
ಹಾಕ್ಲಾ ಹಿಡಿ ತಗೋ. ತಗೊಂಡೆ ಬಿಟ್ಲ.
ಇಲ್ಲಿ ಹತ್ತಿತ್ತ ನೋಡ ದಾರು.
ಇಲ್ಲ ಪಿಚ್ಚಿ ಕತ್ತಿ ಅದು.
ಹೇಳು ಹೇಳ ಎದ್ ದಗದ ಮಾಡಿ ಹೇಳ.
ಮಿಸ್ರಿ
ಏ ಹೇಳ ಸಂತೆ ಹೇಳ.
ಏ
ಅವಾಗ ಇವಾಗ ಕುಡಿಸ್ಬೇಕು
ಏನ ನಾ ಅವನ ನಾನು ಬರ ನೈಟ್.
ಬಾಡ್ಯಾನ್ಕಿ.
ಮಿಸ್ರಿ
ಹೇಳಪ್ಪ ಬಂತು
ಗಿಲ ಹೆಂಗ ಮಾಡಿ ನೋಡ್ರಿ,
ಚಲೋ ಮಾಡಿದ್ ಮನಗಂಡ ಮಾಡಿದಿ.
ಬೆನ್ನಿ ಮ್ಯಾಗ ಬೆನ್ನಿ ಮ್ಯಾಗ ಕೈ ಇಟ್ಟಂಗ ಆಕತಿಲ್ರಿ ಮಿಸ್ರಿ.
ಹಾ ಸಾರಸಂಗ ಆಗೈತಿ. ಅದೇ ಸಾರಸಂಗ ಆಗೈತಿ, ಚಲೋ ಆಗೈತಿ.
ಮಿಸ್ತ್ರಿ
ಬಾ ರೂಪ ಬಾ, ಆ ಕಡೆ ಉಸುಕ್ ತುಂಬ ಅದನ್ ಮೊದಲು.
ಉಸುಕ್ರಿ
ಹಾ
ಉಸುಕ್ರಿ
ನಡಿ ಓಪ ಉಸುಕ್ ನಡಿ, ಚಾನ್ಸ್ ಅದನ್ನ ಬಡ ಬಡ ತುಂಬ್ರಿ. ಏ ಸಂತ್ಯಾ ಕರ್ಕೊಂಡು ಹೋಗು, ಕಿಲಿಯಾಕ ಚಾಕು ಕರ್ಕೊಂಡು ಹೋಗ ಉಸುಕ್ ಚಾನ್ಸ.
ಅವ ಏನಂದವ?
ಉಸುಕ್ ಉಸುಕ
ಚಸ್ಮಾ ಹಾಕೊಂಡ ಉಸುಕ್ ತುಂಬತ್ತು ಚಸ್ಮಾ.
ಚಸ್ಮಾ ಹಾಕೊಂಡ್ ಬಾ ಬಾ ನೀ, ನಾ ತುಂಬನ್ ಬಾ.
ಹಾ ಚಸ್ಮಾ. ಹಾ ಸೀದಾ ನಡಿಯೋ ಹಿಂಗ್ಯಾಕ ಮಿಸ್ತ್ರಿ?
ಬಾ. ಏ ಬಾರು ಏ ಬಾರು
ಹಾ ಹೇಳ ಹೇಳ ಮಂತೆ.
ಏ ಮಿಸ್ತ್ರಿ ಕೇ ಬಿಡು.
ಇಲ್ಲ ಅವ ಅವ
ಉಸುಕ್ ತುಂಬನು.
ಅವ ಅವನ್ ಹಿಡ್ರಿ,
ಅವ ನಿನ್ನ ಹಿಡಿದ್ರೆ ಅವ್ನ ಹಿಡ್ದಂಗ ಆತೈತಿ ಒಪ್ಪ ಹೇಳ.
ನಾನ್ ನಿಂತೇನ್ರಿ, ಅವ ಅವ ಬರ್ತಾನ
ಏ ನಿನ್ನ ಹಿಡಿದ್ನಿ ಅಂದ್ರ ಅವ್ನು ಹಿಡ್ದಂಗ ಆತೈತಿ ಹೇಳ ಹೇಳ್ತನ.
ಹಂಗ್ರಿ.
ಹಾ ಹೇಳಪ್ಪ ಹೇಳ ಬಾ.
ತೆಗಿನಾಗ ನಿಂತೇನ್ರ?
ಏ ತೆಗ್ಗೈತೆ ಇಲ್ಲಿ ತೆಗ್ಗೈತಿ. ಹಾ ನೋಡಿ ಈಗ ಬರೋಬ್ಬರಿ ಆಯ್ತು ನಾವು ನಡಿ.
ಏ ಮ್ಯಾಲ್ ಬಂದೇನ್ರಿ
ಹ್ಮ್
ಅಪ್ಪ ಎಲ್ಲಿಂದ ಹುಡ್ಕೊಂಡ್ ಬಂದಿ ಇವ್ರನ್ನ?
ಮಿಸ್ತ್ರಿ?
ಹಂಗೆ ಹೇಳುವ ಏನ್ ಮಾಡುದು ತೆಗದಕ್ಕ ನಿರ್ವಾಹ
ಮಿಸ್ತ್ರಿ
ಏ ಮೇಸ್ತ್ರಿ, ಏ ಮೇಸ್ತ್ರಿ, ನಾವ್ ಕೆಲಸ ಮಾಡೋದಿಲ್ಲತ್ತೆ ಹೆಣ್ಣ ತಂದೆ
ಓ ಏ ಕ್ಯಾಬೆ ತುಜೆ ಕೆತ್ತ ಬೋಲ್ನೇಕ
ಹೆಂಗೋ ಏನಂದ ಏನಂದ ಮನಿಗ್ ಹೋಗಲ್ಲ ಅದ ನಮಗ
ಅವನ ಇಲ್ಲ, ನಿನಗ್ ಸೀದಾ ನಿಂದ್ರತ್ನ, ನನಗ್ ಉಸುಕ್ ತುಂಬ.
ಇದ ನಿಂದ್ರ ನೆಳ.
ಹೆಂಗತ್ತ ನಡಿ
ಹಾ
ಏ ನಿಂದ್ರು, ಇಲ್ಲ ಯಾರ ಮಿಸ್ತ್ರಿ? ಇವ್ರ ಯಾರ?
ಏ ಮಾಂತ್ಯ ಇನ್ನು ಮತ್ತೆ ಕಡತೈತಿ ಹೇಳ್ತಾನ ಮತ್ತೆ ನಿನಗೆ.
ಒಂದ್ ಕಪಾಳಕ್ ಬಿಡು ಎಚ್ಚರಕತಿ.
ಹೋಗು ಹೋಗು ಉತ್ತು ಚಾನ್ಸ್ ಹೋಗ.
ಬಾ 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 ಮೇಸ್ತ್ರಿ. ಅವ ಅಂತ ಮಕ್ಕೊಂಡ ನನಗ ಒಬ್ಬನಿಗೆ ತುಂಬಿ ತಂದ ಅಲ್ಲಿ ಒಗಿದಾಗುದಿಲ್ಲ.
ಹಾ
ನಾ ತುಂಬಿ ಕೊಡ್ತನು ಅವ್ರು ಒಗಿಲಿ.
ಏ ನನ್ನ ಮಗಳ ನನ್ನ ಮಗಳ ತೆಗ್ದಾಸ್ಲೇನ?
ಅಚ್ಚಾನಾತೈತಿ ಇವತ್ತೊಂದಿನ ಹಚ್ಚಿರ.
ಏ ನಿನ್ನ ಕಿಸ್ಬಾಯ ಕಿಸ್ಬಾಯಿ ಒಯ್ದ
ಏ ಇವತ್ತೊಂದಿನ ಚೋಪ ಇರ್ಕ ನಮ್ಮ ಸೂಟಿ ಮಾಡ್ಬಿಡು.
ಆಗುದಿಲ್ ಬಿಡ್ ನಂಗ, ಮನಿಗ್ ಹೋಗಿ ನೋಟ್ಸ್ ಬರಿಬೇಕ್ ನಾ.
ಏವ ನೀ ಏನ್ ಬೇಡವಾ, ನೀ ಬ್ಯಾ ನೀ ನೀ ಯಾಕ?
ಹಾ
ನಿನ್ನ ಕೈಯ ಕೈಯ ನಾನು ಬರೀತೇನೆ.
ಏ ಸಂತ್ಯ ನೀ ತುಂಬ್ಕೊಂಡು ಇದು ಮಾಡಿ ನಾ ಮ್ಯಾಲೆ ಹೋ
ಏ ಬೇಕಾಗಿಲ್ಲ, ಮಾಡೋದ್ ಮಾಡಿ ನೆಟ್ಟಂಗ.
ಏ ನಂಗೆ ಹೌದಪ್ಪ, ನಮ್ಮ ಮನೆಗೆ ಹೋತ್ ನಮ್ಮ ಮನೆಗೆ.
ಮ್ಯಾಲೆ ಇದ್ರ ಹೋಗ್
ಕೆಟ್ಟ ಬಿಸಿಲ, ನಾವು ತಂಪು ಮನ್ಯಾಗ ಕುಂಡ್ರಬೇಕಂದ್ರ ಮೇಸ್ತ್ರಿಗಳ ಕೆಟ್ಟ ಬರಿಬಾರ್ದ ಗಂಟು ಬಿದ್ದು ನಾವು ಮನೆಯರ್ ಏನು ಮುಗಿತಾ ಮುಗಿಸ್ತಾರೋ ಇಲ್ಲೋ.
ಬಿಸಿಲು ಭಾಳ ಐತನ.
ಅಲ್ಲ ಅವನವನ ನೀವು ಹಿಂಗ್ಯಾಕ್ ಮಕ್ಕೊಂಡ ನೀವು?
ಅಲ್ಲೇ ಆಯ್ತಾನ ಅರ್ಧಂಬರ್ಧ. ಬಸ್ಸು ತಂಪತ್ನಾಗೆ ಮುಕ್ಕೊಂಡನ್ಲ.
ಅಲ್ಲ ಅವನವನ ಮೇಸ್ತ್ರಿ ನಾನ್ ಬರಿಬಾರ್ದ ಸುಳ್ ಮಕ್ಳು ಗಂಟು ಬಿದ್ರು ಇವ್ರು.
ಏ ಮೇಸ್ತ್ರಿ ಯಾಕೆ ಮುಕ್ಕೊಂಡನ?
ನಾವು ಕುಡು ಮಕ್ಕೊಂಡಂಗ ಕಾಣಿಸ್ತಾನೆ, ನೊಣ ಹೊಂಟಾವ ಬಾಯಾಗ. ಏ ನಡಿ, ಏನ್ ಕುಡು ಮಕ್ಕೊಂಡಂಗ ಕಾಣಿಸ್ತಾರ ಈ ವರ್ಷ ನಮ್ದೇನ್ ಮನಿ ಮುಗ್ಸಂಗ್ ಕಾಣಲ್ಲ ಇವ್ರು.
ಏ ಮೇಸ್ತ್ರಿ ಏನದಾನವ?
ಬರ್ರಿ ಮಲಕ್ರ.
ಅಲ್ಲ ಹೆಂಗ್ಯಾಕ್ ಮುಕ್ಕೊಂಡನ?
ಏನು ಮನಿ ಯಾವ ಮುಗಿಸುವ ಯಾನ್ ಹಿಂಗ್ಯಾಕ್ ಮಕ್ಕೊಂಡಾನ?
ಏನ್ ಸಾಕಾಗೈತ್ ನೋಡ್ರಿ. ಅವ ಚಲೋ ಐತ್ ಹುಡುಗ, ಇವ ದಾರು ಕುಡ್ಸ್ಯಾನ್ರಿ.
ಮತ್ ಇವ ನಿಂತ ನಾವ್ ಮುಕ್ಕೊಂಡ ಇವ ಚಲೋ ದಕ್ಕವ ಹೆಂಗೆ ಬೇಕ ಏನಿದೆ ಏನ್ ತಿಳಿಯಲ್ದಲ್ಲ.
ನನಗೆ ಹುಚ್ಚ ಹೊಡ್ದೈತ್ರಿ.
ಅಲ್ಲ ಈ ಮನಿ ಹಿಂಗ ಆದ್ರ ಹಿಂಗ್ ಮುಗಿದ ಯಾವಾಗ ಹೆಂಗ್ ಹೋದಿ ಹೆಂಗ್ ದಗದ ಮಾಡ್ತಿ ಮೇಸ್ತ್ರಿ ಅಂತವ
ಏ ಎಲ್ಲಿದ್ರಿ ತಂದ್ ಹಚ್ಚಿನ ಹಡ್ಸಿ ಮಕ್ಕಳು. ಅವ ಕುಡಿಯಲ್ದವನು ಕುಡಿಸಿ ಕೂತ ನೀವ ನಮಗ ಎಲ್ಲ ಸಾಕಾಗಿ ಹೋಗೈತಿ.
ಹೆಂಗಾಗುದು ಮೇಸ್ತ್ರಿ ಇವ್ರು ಯಾರ?
ಏ ಗಪ್ಪು, ಅವ್ರ ಮೇಸ್ತ್ರಿ ಮಗಳದಾಳು.
ಮಾಲಕ್ರ ಏನ್ರಿ
ಹ್ಮ್ ಬುತ್ತಿ ತೊಗೊಂಬಂದಾಳ ಗಪ್ಪ ಅನ್ಬಾರ್ದ.
ಹಾ
ಮೇಸ್ತ್ರಿ ಹೆಂಗ್ ಮಾಡ್ತಿ ಗೊತ್ತಿಲ್ಲ, ಒಟ್ಟು ವಾರನ್ಯಾಗ ನನ್ನ ಮನಿ ಮುಗಿಬೇಕ. ಹ್ಮ್
ಮಲಕ್ರ ನೀವ್ ಒಟ್ಟು ವಿಚಾರ ಮಾಡ್ಬೇಡ್ರಿ, ಇವ್ರಿಬ್ರನ್ನೇ ಬಿಡಿಸ್ತೇನ್ರಿ.
ಹ್ಮ್ ನಾಳೆ ಹಿಡಿದು ಬೇರೆ ಆಳ್ ತೊಂಬ, ವಾರನ್ಯಾಗ ಮನಿ ಮುಗಿಸ.
ಮತ್ತ ನಾಲ್ಕು ಬ್ಯಾರೆ ಆಳ್ಕೊಂಬರ್ತೇನ್ರಿ ನಾಳೆ. ಒಟ್ಟ ನಿಮ್ದ ತಾರೀಖ್ ಪ್ರಕಾರ ಏನೈತ್ರಲ್ಲ, ನಿಮ್ಮನ್ನ ಪೂರಾ ಕುಲ್ಲ ಮಾಡಿ ಹೋತನ್ರಿ.
ಹಾ ಹಾ
ಒಟ್ಟ ನಿಮ್ಮನ್ನ ಕುಲ್ಲಾನೆ ಮಾಡ್ತೇನ್ರಿ. ಒಟ್ಟ ನೀವ್ ಏನಂದ್ಬೇಡ್ರಿ.
ಹ್ಮ್ ನಾನೇ ಕುಲ ಮಾಡ್ತೀವ, ಮನಿ ಕುಲ ಮಾಡ್ತೀವೋ, ಕೆಲ್ಸ ಕುಲ
ಮನಿ ಒಟ್ಟ ಏ ಮನಿ ರೀ ನಿಮ್ದು ಅಗ್ದ ಮುಗಿಸಿ ಹೋತನ್,
ಅಲ್ಲ
ಮಾಡ್ತೀವೋ.
ಕುಲ್ಲಾ ಮಾಡಿ ಹೋತನ ಹೇಳ್ತಾರೆ.
ನಾ ಹೆಂಗ್ ಹೆಂಗ್ ಉಳತ್ತೆ ನಾನು?
ಹ್ಮ್
ನೀವು ದಿನ ಬರ್ತೀರಿ ಏನ್ರಿ ಬುತ್ತಿ ತಗೊಂಡ್ರಿ?
ಇಲ್ರಿ ರೊಕ್ಕ ಮಲಕ ಬೋಲ್ ಮಲಕ ಕ್ಯಾ.
ಈ ಅಪ್ಪ ನೋಡಲ್ಲೇ
ಏ ಹಂಗ ಅನ್ಬೇಡ. ಓ
ಏನ್ಪಾ ಕೆಲಸದವ್ರನ್ನ ಅಂತವ್ರನ್ನ ಹುಡುಕಿ ಓನರು ಅಂತಾನ ಅದಾನ. ಏನ್ ನಾ ಒಟ್ಟ ಬರಂಗಿಲ್ಲ ನೋಡ್ಪಾ, ಹೇಳಾತೇನಿ.
ಏ ತಂಗಿ ನೀ ನೀ ಯಾ ಬರೋ ನಾನೇ ತರ್ತೇನೆ ನಾನೇ ತರ್ತೇನೆ ಬರಾಕ್ ಬುತ್ತಿ.
ನಾಳಿಂದ ಅವನ ಕಳಿಸ್ತಾನ. ಅಷ್ಟ
ಏನು ನೀ ಬರೋದೇ ಬೇಡ ತಂಗಿ.
ಬೈ ನೀವು ಬಂದ್ರ ತಡ ಆಕೈತಿ, ಅವ್ರನ್ನ ಕಳ್ಸತ್ ಬರ್ರಿ, ಹಿಂದಿ ಕಡೆ ತಗೊಂಡ್ಬರ್ತಾರ ಅವ್ರ.
ಅವ ಅವ್ ಅವ್ ದೊಡ್ಡ ಮಾಲಕ್ ಚಲೋ ಅದಾನ ತಂಗಿ. ಇದೇ ಒಂದಿಟ್ಟು ಸಣ್ಣ ಮಾಲಕ್ ತಂಗಿ ನಾ ಹೇಳುದು ಬರ್ಬೇಡ ತಂಗಿ, ನೀ ಹೋಗಿ ಮನೆ ಕಡೆ ಹೋಗ್ ತಂಗಿ.
ಯಾರ್ ಚಲೋ ಅದಾರ ಯಾರ್ ಕೆಟ್ಟದ್ರ ನಾ ಅಂತೂ ಓಕೆ ನೋಡಪ್ಪ, ನಂಗ್ ಬರ್ಕೊಳ್ಳೋದೈತಿ. ನಾ ಓಕೆ ನಂಗ ಲಘು ಬಾ ನಿಮ್ ಮನಿಗ್.
ಹೋಗಿ ಹೋಗಿ ಹೋಗಿ. ಹಾ, ಬರ್ತೀನ ತಂಗಿ.